ಬ್ರೈಟ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಗಂಗನಬೀದಿ ರಸ್ತೆ, ಚಿಕ್ಕಬಳ್ಳಾಪುರ. ಈ ಒಂದು ನಮ್ಮ ಶಾಲೆಯಲ್ಲಿ ನಿನ್ನೆ ಗ್ರ್ಯಾಜುಯೇಷನ್ ಡೇಯನ್ನು UKG ಮಕ್ಕಳಿಗೆ ಹಾಗೂ ಇವತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಫೇರ್ವೆಲ್ ಡೇ, ಅಂದರೆ ಬೀಳ್ಕೊಡುವಂತಹ ಸಮಾರಂಭವನ್ನು ನಾವು ಆಚರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು 9ನೇ ತರಗತಿ ಮಕ್ಕಳು ಬಹಳಷ್ಟು ಉತ್ಸಾಹದಿಂದ ನಡೆಸಿಕೊಟ್ರು. ಹಾಗೆ ಇದೇ ಒಂದು ಸಂದರ್ಭದಲ್ಲಿ ಎಲ್ಲ ಪಾಲಕರು ಕೂಡ ಭಾಗವಹಿಸಿದರು, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಶಾಲೆಯ ಬಗ್ಗೆ, ತಮ್ಮ ಮಕ್ಕಳ ಬಗ್ಗೆ, ಕಲಿವಿನ ಬಗ್ಗೆ ಬಹಳಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಸಂತೋಷ ಕೂಡ ಅವರು ಪಟ್ಟಿರುವಂತಹ ವಿಷಯವನ್ನು ನಾವು ಈ ಕಾರ್ಯಕ್ರಮದಲ್ಲಿ ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅತ್ಯುತ್ತಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಎಂಬ ಮಕ್ಕಳಿಗೆ ಆಯ್ಕೆ ಮಾಡಿ ಅವ್ರಿಗೂ ಕೂಡ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಚೇರ್ಮನ್ ಸರ್ ಆದಂತಹ ಸಾಕಿಬ್ ಸರ್ ಅವರು ಹಾಗೂ ಡಾಕ್ಟರ್ ಸಾದಿಯಾ ಮೇಡಮ್ ಅವರು, ಹಾಗೆ ನಮ್ಮ ಪ್ರಾಂಶುಪಾಲರಾದಂತಹ ರುಕ್ಸಾನಾ ಬೇಗಂ ಮೇಡಮ್ ಅವರು, ಚಾಂದ್ ಪಾಷಾ ಸರ್ ಅವರು, ಹೀಗೆ ಅನೇಕ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ತಂದುಕೊಟ್ಟಿದ್ದಾರೆ. 10ನೇ ತರಗತಿಯ ಮಕ್ಕಳು ಒಳ್ಳೆಯ ಫಲಿತಾಂಶವನ್ನು ನಮ್ಮ ಶಾಲೆಗೆ ತಂದುಕೊಡಲಿ, ಅವರು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳಿ, ಶಿಕ್ಷಕರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡ್ಬೇಕು, ಪಾಲಕರಿಗೆ ಒಂದು ಒಳ್ಳೆಯ ಮಾದರಿ ಆಗಬೇಕು ಅನ್ನುವಂತಹದ್ದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಅವರಿಗೆ.
ನಾನು ಫಸ್ಟ್ ಬೆಂಗಳೂರಿಗೆ ಓದ್ತಾ ಇದ್ದೆ. ಬೆಂಗಳೂರಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ 2017ರಲ್ಲಿ ಈ ಸ್ಕೂಲ್ಗೆ ಸೇರಿದೆ ನಾನು. ಆವಾಗ ಸ್ವಲ್ಪ ನರ್ವಸ್ನೆಸ್ ಆಗ್ತಾಯಿತ್ತು ಓದೋವಾಗ. ಬರ್ತಾ ಬರ್ತಾ ಅಡ್ಜಸ್ಟ್ ಆಯಿತು. ಟೀಚರ್ಸ್ ಕೂಡ ಫ್ರೆಂಡ್ಲಿ ಆದರು, ಮೋಟಿವೇಟ್ ಮಾಡಿದ್ರು, ಹೆಂಗೆ ಓದಬೇಕು, ಲೈಫ್ ಬಗ್ಗೆ ಹೇಳ್ಕೊಟ್ರು. ಹಂಗೆ ಎಲ್ಲ ಟೀಚರ್ಸ್ ಸಪೋರ್ಟ್ ಮಾಡಿದ್ರು. ಹಂಗೆ ಅವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಾನು 10ಗೆ ಬಂದಿದ್ದೀನಿ. ಇವತ್ತು ನಾನು ಫೇರ್ವೆಲ್ ಮಾಡ್ತಿದ್ದಕ್ಕೆ ತುಂಬಾ ಅಳು ಬರ್ತಿದೆ, ಹೇಳೋಕ್ಕಾಗಲ್ಲ.
ಈಗ ಎಷ್ಟು ಎಷ್ಟು ವರ್ಷಗಳಿಂದ ಜೊತೆಯಲ್ಲಿ ಓದಿರ್ತೀರಿ? ನಿಮ್ಮ ಸ್ನೇಹಿತರು ದೂರ ದೂರ ಆಗ್ತಾ ಇದ್ದಾರೆ, ಏನು ಅನ್ಸುತ್ತೆ? ಯಾವ
ಅದೆಲ್ಲ ಸ್ಯಾಡಾಗಿ ಫೀಲ್ ಆಗುತ್ತೆ. ತಿರ್ಗಾ ಆ ಥರ ಫ್ರೆಂಡ್ಸ್ ಸಿಗಲ್ವಲ್ಲ, ಅಲ್ಲೆಂತ ಇರ್ತಾರೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಒಳ್ಳೆ ಸ್ಕೂಲ್ ಇದು ಅಷ್ಟೇ.
ಟೀಚರ್ಸ್ ಯಾವ ರೀತಿ ಇದ್ರು ನಿಮ್ಮ ಹತ್ರ?
ಟೀಚರ್ಸ್ ಎಲ್ಲ ಫ್ರೆಂಡ್ಲಿಯಾಗೇ ಇದ್ದರು ಸರ್.
ನಿಮ್ಮ ಹೆಸರು ಹೇಳಿ. ಎಷ್ಟು ನೀವು ಸ್ಕೋರ್ ಮಾಡೋದು ನಿರೀಕ್ಷೆ ಇರುತ್ತೆ ಅಂತ?
ನಾನು ಡಿಸ್ಟಿಂಕ್ಷನ್ ಇಲ್ಲಾಂದರೆ 95 ಮೇಲೆ ಟಾರ್ಗೆಟ್ ಇಕ್ಕಿದ್ದೀನಿ. ಆದರೆ 620 ಮೇಲೆ ರೀಚ್ ಆಗೋಣ ಅಂತ ಟಾರ್ಗೆಟ್ ಇದೆ ಸರ್.
ನೆಕ್ಸ್ಟ್ ಏನಾಗಬೇಕು?
ನಾನು CEO ಆಗೋಣ ಅಂತ ಇದ್ದೀನಿ ಸರ್. ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ.
ಓಕೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಮಯ್ಯ.
ನನ್ನ ಹೆಸರು ಅಂಕಿತ್ ಅಂತ. ನಾ ಇವತ್ತು ಫೇರ್ವೆಲ್ ಪಾರ್ಟಿ ಇಟ್ಕೊಂಡಿದ್ದಾರೆ ನಮ್ಮ ಸ್ಕೂಲಲ್ಲಿ. ಅದು ನಮಗೆಲ್ಲ ಖುಷಿಯಾಗಿದೆ. ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿ ಅರೇಂಜ್ ಎಲ್ಲ ಮಾಡಿದ್ದಾರೆ. ಹಾಗೆ ನಮ್ಮ ಜೂನಿಯರ್ಸ್ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನನಗೆ ಈ ಸ್ಕೂಲಲ್ಲಿ ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಒಳ್ಳೆ ಟೀಚರ್ಸ್ ಎಲ್ಲ ಸಿಕ್ಕಿದ್ದಾರೆ. ಆದರೆ ನಮಗೆ ಎಲ್ಲರೂ ಚೆನ್ನಾಗಿ ಮೋಟಿವೇಟ್ ಮಾಡಿ ಪಬ್ಲಿಕ್ ಎಕ್ಸಾಮ್ಗೆ ಚೆನ್ನಾಗಿ ಹೆಂಗೆ ಮಾಡಬೇಕು, ಯಾವ ಥರ ತೆಗಿಬೇಕು ಮಾರ್ಕ್ಸು, ಯಾವ ಥರ ಏನು ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ನಮಗೆ ತುಂಬ ಜ್ಞಾನ ಎಲ್ಲ ಬಂದಿದೆ, ನಾಲೆಜ್ ಎಲ್ಲ ಜಾಸ್ತಿ ಬಂದಿದೆ ಸ್ಕೂಲಲ್ಲಿ. ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಈ ಸ್ಕೂಲಲ್ಲಿ ಬಂದು ಸೇರಿಕೊಂಡೆ. ಅಂದಿನಿಂದ ನನಗೆ ತುಂಬ ಇದು ಚೆನ್ನಾಗಿ ಮಾರ್ಕ್ಸ್ ತೆಗೆಯಲು ಎಲ್ಲ ಎಲ್ಲ ರೀತಿಯಲ್ಲೂ ನಮ್ಮ ಸ್ಕೂಲಲ್ಲಿ ಎಲ್ಲ ತರಬೇತಿಗಳನ್ನು ಕೊಟ್ಟಿದ್ದಾರೆ ನಮ್ಮ ಸ್ಕೂಲಲ್ಲಿ. ಹಾಗೆ ನಮ್ಮ ಟೀಚರ್ಸ್, ಎಲ್ಲ ಟೀಚರ್ಸ್ ಸೆಮಿನಾರ್ಸ್ ಮಾಡಿಸಿ, ಆ ಭಯ, ಎಲ್ಲಿಗಾದ್ರೂ ಹೋದರೆ ಭಯ ಬೀಳಬಾರ್ದು ಅಂತ ಹೇಳಿ, ಎಲ್ಲಾದರೂ ಎಲ್ಲರ ಮುಂದೆ ಮಾತಾಡಲಿ ಅಂತ ಎಲ್ಲ ಸೆಮಿನಾರ್ಸ್ ಎಲ್ಲರ ಮುಂದೆ ಮಾಡಿಸಿ, ಹಾಗೆಲ್ಲ ಅವಾರ್ಡುಗಳೆಲ್ಲ ಕೊಟ್ಟಿದ್ದಾರೆ. ಹಾಗೆ ನಮ್ಮೆಲ್ಲ ಟೀಚರ್ಸು ನಮ್ಮನ್ನು ತುಂಬ ಮೋಟಿವೇಟ್ ಮಾಡ್ತಾ ನಮ್ಮನ್ನು ಈ ಮಟ್ಟಿಗೆ ತಗೊಂಬಂದಿದ್ದಾರೆ. ನಮಗೆ ಎಲ್ಲರೂ ನಾನು 610 ಅಬೋವ್ ತೆಗಿಬೇಕಂತ ನನ್ನ ನಿರೀಕ್ಷಿತ ಇದೆ. ಹಾಗೆ ನನಗೆ ಈ ಸ್ಕೂಲ್ನ ಸೇರ್ಕೊಂಡಿದ್ದಕ್ಕೆ ನನಗೆ ಅಭಿಪ್ರಾಯ ನಾನು ತುಂಬ ಹೆಮ್ಮೆ ಇದೆ ನನಗೆ ಈ ಸ್ಕೂಲಿನ ಬಗ್ಗೆ. ಹಾಗೆ ನಮ್ಮ ಟೀಚರ್ಸ್ ಎಲ್ಲ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ಇದ್ದು, ನಮಗೆ ಎಲ್ಲ ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾ ನಮಗೆ ಉತ್ಸಾಹ ನೀಡ್ತಿದ್ದಾರೆ. ಪಬ್ಲಿಕ್ ಎಕ್ಸಾಮ್ ಹೇಗೆ ಬರಿಬೇಕು, ಏನು ಮಾಡಬೇಕು, ಎತ್ತ ಹೆಂಗೆ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ ನಮ್ಮ ಟೀಚರ್ಸ್ ಎಲ್ಲ ಅಂತ ಹೇಳ್ತಾ ಇದ್ದೀನಿ.